ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ index two thousand twenty five ಎರಡು ಸಾವಿರದ ಇಪ್ಪತ್ತೈದರ ಜಾಗತಿಕ ಸೂಚಕಾಂಕಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ಜಾಗತಿಕ ಸೂಚಕಾಂಕಗಳ ಬಗ್ಗೆ ಪ್ರತಿ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, Global fire power index fire power index ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ America. Option A is the right answer. ಏನಿದು ಫೈರ್ ಪವರ್ ಇಂಡೆಕ್ಸ್ ಅಂದರೆ ಆಯಾ ದೇಶಗಳ ಸೇನೆಗಳ ಪವರನ್ನು ಗಮನಿಸಿ, ಸೇನೆಗಳ ತಾಕತ್ತನ್ನು ಗಮನಿಸಿ ಅದರ ಮೇಲೆ ಕೊಡುವಂತಹ ಒಂದು ಲಿಸ್ಟ್ ಮಾಡುವಂಥದ್ದಾಗಿದೆ. ಸೊ ಮೊದಲ ಸ್ಥಾನದಲ್ಲಿ ಅಮೇರಿಕ ಇದೆ, ಎರಡನೇ ಸ್ಥಾನದಲ್ಲಿ ಎರಡನೇ ಸ್ಥಾನದಲ್ಲಿ ರಷ್ಯಾ ಇದೆ, ಮೂರನೇ ಸ್ಥಾನದಲ್ಲಿ ಚೀನಾ ಇದೆ ಮತ್ತು ಭಾರತ ಈ ಒಂದು ಸೇನೆಗಳ ಒಂದು ಕ್ಷಮತೆಯನ್ನು ನೋಡಿದಾಗ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ವರ್ಲ್ಡ್ ಫ್ಯೂಚರ್ ಸ್ಕಿಲ್ಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ, ಭಾರತ ಇಪ್ಪತ್ತೈದನೇ ಸ್ಥಾನದಲ್ಲಿದೆ. ಸೊ ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರುವ ದೇಶ ಯು ಕೆ, ಸೆಕೆಂಡ್ ಪ್ಲೇಸಲ್ಲಿ ಯು ಎಸ್ ಮತ್ತು ಥರ್ಡ್ ಪ್ಲೇಸಲ್ಲಿರೋದು ಕೆನಡಾ. ಭಾರತ ಇದರಲ್ಲಿ ಇಪ್ಪತ್ತೈದನೇ ಸ್ಥಾನದಲ್ಲಿದೆ ವರ್ಲ್ಡ್ ಫ್ಯೂಚರ್ ಸ್ಕಿಲ್ಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಸೊ ಇದನ್ನು ಜಾರಿ ಮಾಡುವ ಸಂಸ್ಥೆ ಯಾವುದು ಕೇಳಿದ್ರೆ London Smith Quacquarelli Symonds organisation Symonds organisation. So ಈ ಒಂದು ಲಂಡನ್ನ ಸಂಸ್ಥೆ ಇದನ್ನು ಜಾರಿ ಮಾಡುತ್ತೆ. ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Singapore. Option A is the right answer. Bharat ಈ ಪಟ್ಟಿಯಲ್ಲಿ ಭಾರತ ಎಂಬತ್ತೈದನೇ ಸ್ಥಾನದಲ್ಲಿದೆ, ಎಂಬತ್ತೈದನೇ ಸ್ಥಾನದಲ್ಲಿದೆ ಭಾರತ. ಮತ್ತು ಕೊನೆಯ ಸ್ಥಾನದಲ್ಲಿರುವ ದೇಶ ಯಾವುದು ಕೇಳಿದ್ರೆ ಅಫ್ಘಾನಿಸ್ತಾನ್. ಸೊ ಈ ಹೆನ್ಲೆ ಪಾಸ್ಪೋರ್ಟ್ ರಿಪೋರ್ಟ್ ಇದೆಯಲ್ಲ, ಆ್ಯಕ್ಚುಲಿ ಇದು ಯಾವ ದೇಶದ ಪಾಸ್ಪೋರ್ಟ್ ಪವರ್ಫುಲ್ ಅನ್ನುವ ಆಧಾರದ ಮೇಲೆ ನೀಡುವಂಥ ಒಂದು ಇಂಡೆಕ್ಸ್ ಆಗಿದೆ. ಸೊ ಇದು ಪವರ್ಫುಲ್ ಆಗಿರುವಂಥ ಪಾಸ್ಪೋರ್ಟ್ ಹೊಂದಿರುವ ದೇಶ ಯಾವುದು ಕೇಳಿದ್ರೆ ಸಿಂಗಾಪುರ್ ಮೊದಲ ಸ್ಥಾನದಲ್ಲಿದೆ.
Cyber attacks two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಎರಡನೇ ಸ್ಥಾನದಲ್ಲಿದೆ. ಸೊ ಮೊದಲ ಸ್ಥಾನದಲ್ಲಿರುವ ದೇಶ U S A, America. So ನೋಡಿ, ಇದು second most targeted nation for cyber attacks. ಅಂದರೆ ಸೈಬರ್ ಅಟ್ಯಾಕ್ಗಳಿಗೆ ಅಟ್ಯಾಕರ್ಗಳಿಗೆ ಟಾರ್ಗೆಟ್ ಆಗಿರುವಂತಹ ಎರಡನೇ ದೇಶ ಭಾರತ. ಅಂದರೆ ಅಮೇರಿಕವನ್ನು ಬಿಟ್ಟರೆ ಸೈಬರ್ ಅಟ್ಯಾಕರ್ಸ್ ಜಾಸ್ತಿ ಅಟ್ಯಾಕ್ ಮಾಡ್ತಾ ಇರೋದು ಭಾರತವನ್ನೇ. ಈ ಕೆಳಗಿನ ಯಾರ ಕುಟುಂಬ ಏಷ್ಯಾದ ಅತ್ಯಂತ ಶ್ರೀಮಂತ ಕುಟುಂಬವೆಂದು ಆಯ್ಕೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಮುಖೇಶ್ ಅಂಬಾನಿ. ಮುಖೇಶ್ ಅಂಬಾನಿಯವರ ಕುಟುಂಬ ಏಷ್ಯಾದ ಅತ್ಯಂತ ಶ್ರೀಮಂತ ಕುಟುಂಬ ಅಂತೇಳಿ ಆಯ್ಕೆಯಾಗಿದೆ. ಇನ್ನು ಎಡ ಎಡಲ್ಗಿವ್ ಹರೂನ್ ಇಂಡಿಯಾ ಪರೋಪಕಾರ ಸೂಚಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ಸ್ಥಾನದಲ್ಲಿರುವ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಆ್ಯಕ್ಚುಲಿ ಇದಕ್ಕೆ ಶಿವ ನಾಡರ್. ಮುಖೇಶ್ ಅಂಬಾನಿ ಆ್ಯಕ್ಚುಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಮುಖೇಶ್ ಅಂಬಾನಿ ನಾನ್ನೂರ ಏಳು ಕೋಟಿ ರೂಪಾಯಿಗಳನ್ನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ದಾನ ಮಾಡಿದ್ದಾರೆ. ಶಿವ ನಾಡರ್ ಹಾಗಾದರೆ ಎಷ್ಟು ದಾನ ಮಾಡಿದ್ದಾರೆ ಕೇಳಿದ್ರೆ ಮೊದಲ ಸ್ಥಾನದಲ್ಲಿದ್ದಾರೆ ಇವರು, ಎರಡು ಸಾವಿರದ ನೂರ ಐವತ್ಮೂರು ಕೋಟಿ ರೂಗಳನ್ನು ಇವರು ದಾನ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಲಾಜಿಸ್ಟಿಕ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಇದರಲ್ಲಿ ಮೂವತ್ತೆಂಟನೇ ಸ್ಥಾನದಲ್ಲಿದೆ. ಸೊ ಇದನ್ನು ಜಾರಿ ಮಾಡೋದು ವರ್ಲ್ಡ್ ಬ್ಯಾಂಕ್, ವಿಶ್ವ ಬ್ಯಾಂಕ್ನಿಂದ ಇದು ಜಾರಿಯಾಗುತ್ತೆ. ಭಾರತ ಈ ಪಟ್ಟಿಯಲ್ಲಿ ಮೂವತ್ತೆಂಟನೇ ಸ್ಥಾನದಲ್ಲಿದೆ. ಕ್ಲೈಮೇಟ್ ರಿಸ್ಕ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಸ್ಥಾನ ಏನು? Climate risk index two thousand twenty five Bharat ಇದರಲ್ಲಿ ಆರನೇ ಸ್ಥಾನದಲ್ಲಿದೆ. ಇದನ್ನು ಸಿ ಆರ್ ಐ ಅಂತ ಕೂಡ ಕರೀತಾರೆ. ಕ್ಲೈಮೇಟ್ ಚೇಂಜ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಹತ್ತನೇ ಸ್ಥಾನದಲ್ಲಿದೆ. ಕ್ಲೈಮೇಟ್ ಚೇಂಜ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಇದು ಭಾರತ ಹತ್ತನೇ ಸ್ಥಾನದಲ್ಲಿದೆ. Environmental performance index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? ಸೊ ಇದರಲ್ಲಿ ಭಾರತ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ. Option D is the right answer. ಇದನ್ನು ಯೇಲ್ ಮತ್ತು Yale and Columbia University, Columbia V V ಜಂಟಿಯಾಗಿ ಇದನ್ನು ಜಾರಿ ಮಾಡುತ್ತೆ. ಸೊ ಎನ್ವಿರಾನ್ಮೆಂಟ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ, ಫಸ್ಟ್ ಪ್ಲೇಸಲ್ಲಿರುವ ದೇಶ ಎಸ್ಟೋನಿಯಾ. ಎಸ್ಟೋನಿಯಾ ಫಸ್ಟ್ ಪ್ಲೇಸಲ್ಲಿದೆ. ಕೊನೆಯ ಸ್ಥಾನದಲ್ಲಿರುವ ದೇಶ, ಸಾರಿ ಎರಡನೇ ಸ್ಥಾನದಲ್ಲಿರುವ ದೇಶ, ಎರಡನೇ ಸ್ಥಾನ ಲಕ್ಸಂಬರ್ಗ್.
Global nature conservation index ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಗ್ಲೋಬಲ್ ನೇಚರ್ ಕನ್ಸರ್ವೇಷನ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಹೇಗೆ? ಇದು ಕೂಡ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ. ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು, ವಿಶ್ವ ಹಸಿವು ಸೂಚಕಾಂಕ, ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಭಾರತದ ಸ್ಥಾನ ಏನು ಕೇಳಿದ್ರೆ ಸರಿಯಾದ ಉತ್ತರ ಇದರಲ್ಲಿ ಭಾರತದ ಸ್ಥಾನ ನೂರ ಐದನೇ ಸ್ಥಾನದಲ್ಲಿದೆ. Option C is the right answer. Concern Worldwide and Welthungerhilfe ಎನ್ನುವಂಥ ಸಂಸ್ಥೆ ಇದನ್ನ ಜಾರಿ ಮಾಡುತ್ತೆ. ಸೊ ಮೊದಲ ಸ್ಥಾನದಲ್ಲಿರುವ ದೇಶ ಬೆಲರೂಸ್. ಭಾರತ ಇದರಲ್ಲಿ ನೂರ ಐದನೇ ಸ್ಥಾನದಲ್ಲಿದೆ. ಗ್ಲೋಬಲ್ ಇನ್ನೋವೇಷನ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಭಾರತ ಇದರಲ್ಲಿ ಮೂವತ್ತೊಂಬತ್ತನೇ ಸ್ಥಾನದಲ್ಲಿದೆ. Global innovation index two thousand twenty four ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು ಕೇಳಿದ್ರೆ ಮೊದಲ ಸ್ಥಾನದಲ್ಲಿ ಸ್ವಿಟ್ಜರ್ಲ್ಯಾಂಡ್ ಸ್ವಿಟ್ಜರ್ಲ್ಯಾಂಡ್ ಹಾಗೆಯೇ ಎರಡನೇ ಸ್ಥಾನದಲ್ಲಿ ಸ್ವೀಡನ್ ಮತ್ತು ಮೂರನೇ ಸ್ಥಾನದಲ್ಲಿ ಯು ಎಸ್ ಎ ಇದೆ. ಸಸ್ಟೈನಬಲ್ ಡೆವಲಪ್ಮೆಂಟ್ ರಿಪೋರ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Finland. Option B is the right answer. So ಇದನ್ನು S D S N U S A ಇದನ್ನ ಜಾರಿ ಮಾಡುತ್ತೆ. ಸೊ ಎರಡನೇ ಸ್ಥಾನದಲ್ಲಿ ಸ್ವೀಡನ್ ಮತ್ತು ಮೂರನೇ ಸ್ಥಾನದಲ್ಲಿರೋದು ಯಾವುದು ಕೇಳಿದ್ರೆ ಯು ಎಸ್ ಎ. ಸಾರಿ, ಎರಡನೇ ಸ್ಥಾನದಲ್ಲಿ ಸ್ವೀಡನ್ ಮತ್ತು ಮೂರನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಇದೆ. Travel and tourism development index ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಮೂವತ್ತೊಂಬತ್ತನೇ ಸ್ಥಾನದಲ್ಲಿದೆ. Option A is the right answer. So ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು ಅಮೇರಿಕಾ, ಯು ಎಸ್ ಎ. ಇನ್ನು ಎರಡನೇ ಸ್ಥಾನದಲ್ಲಿರೋದು ಎರಡನೇ ಸ್ಥಾನದಲ್ಲಿ ಸ್ಪೇನ್. ಸೊ ಇದನ್ನು ಜಾರಿ ಮಾಡೋದು World Economic Forum. Global Peace Index ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Iceland. Option is the right answer. Iceland first ಪ್ಲೇಸಲ್ಲಿದೆ Iceland. Bharat ಇದರಲ್ಲಿ ನೂರ ಹದಿನಾರನೇ ಸ್ಥಾನದಲ್ಲಿದೆ. ವಿಶ್ವ ಶಾಂತಿ ಸೂಚಕಾಂಕ ಭಾರತ ನೂರ ಹದಿನಾರನೇ ಸ್ಥಾನದಲ್ಲಿದೆ. ಕೊನೆಯ ಸ್ಥಾನದಲ್ಲಿರುವ ದೇಶ ಯಮನ್.
ಲಾಸ್ಟ್ ಪ್ಲೇಸಲ್ಲಿರೋದು ಯಮನ್ ದೇಶ. Global gender gap index report two thousand twenty ಫೋರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Iceland. Option A is the right answer. So Bharat ಯಾವ ಸ್ಥಾನದಲ್ಲಿದೆ ಅಂತ ಕೇಳಿದ್ರೆ ಭಾರತ ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಭಾರತ ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಸೊ ಇದನ್ನ ಜಾರಿ ಮಾಡೋದು ವರ್ಲ್ಡ್ ಎಕನಾಮಿಕ್ ಫೋರಮ್. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಫಿನ್ಲ್ಯಾಂಡ್ ಮತ್ತು ಥರ್ಡ್ ಪ್ಲೇಸಲ್ಲಿ ಥರ್ಡ್ ಪ್ಲೇಸಲ್ಲಿ ನಾರ್ವೆ ಇದೆ. ಗ್ಲೋಬಲ್ ಸಿಟೀಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೆಹಲಿ ಯಾವ ಸ್ಥಾನದಲ್ಲಿದೆ? ವಿಶ್ವವನ್ನು ನೋಡಿದಾಗ, ವರ್ಲ್ಡಲ್ಲಿರುವಂಥ ಸಿಟೀಸನ್ನು ನೋಡಿದಾಗ ಗ್ಲೋಬಲ್ ಸಿಟೀಸ್ ಇಂಡೆಕ್ಸ್ ಇದರಲ್ಲಿ ದೆಹಲಿ ಮುನ್ನೂರ ಐವತ್ತನೇ ಸ್ಥಾನದಲ್ಲಿದೆ. ಹಾಗಾದರೆ ಗ್ಲೋಬಲ್ ಸಿಟೀಸ್ ಇಂಡೆಕ್ಸ್ ಇದರಲ್ಲಿ ಭಾರತದಲ್ಲಿ ದೆಹಲಿ ಯಾವ ಸ್ಥಾನದಲ್ಲಿದೆ ಕೇಳಿದ್ರೆ ಭಾರತದಲ್ಲಿ ಮೊದಲ ಸ್ಥಾನದಲ್ಲಿದೆ. ಭಾರತದಲ್ಲಿ ದೆಹಲಿ ಫಸ್ಟ್ ಪ್ಲೇಸಲ್ಲಿದೆ. ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಪತ್ರಿಕೋದ್ಯಮಕ್ಕೆ ನೀಡುವಂಥ ಸ್ವಾತಂತ್ರ್ಯದ ಆಧಾರದ ಮೇಲೆ ಈ ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸನ್ನು ಜಾರಿ ಮಾಡಲಾಗುತ್ತೆ. ಭಾರತ ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಇದನ್ನು ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ ಜಾರಿ ಮಾಡುತ್ತೆ. ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ಇದನ್ನು ಜಾರಿ ಮಾಡುತ್ತೆ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿ ನಾರ್ವೆ, ಎರಡನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಮತ್ತು ಮೂರನೇ ಸ್ಥಾನದಲ್ಲಿ ಸ್ವೀಡನ್ ಇದೆ. ವರ್ಲ್ಡ್ ಸೈಬರ್ ಕ್ರೈಮ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಹತ್ತನೇ ಸ್ಥಾನದಲ್ಲಿದೆ. ಹತ್ತನೇ ಸ್ಥಾನದಲ್ಲಿದೆ ಭಾರತ. ನಾವು ಆಗಲೇ ಹೇಳಿದ್ದು ಬೇರೆ ಬೇರೆ ದೇಶದವರು ಅಥವಾ ಬೇರೆ ಬೇರೆ ಸೈಬರ್ಸ್ ಅಟ್ಯಾಕ್ ಮಾಡುವಂಥದ್ದು. ಬಟ್ ಇದು ಸೈಬರ್ ಕ್ರೈಮ್, ಭಾರತದಲ್ಲಿ ಎಷ್ಟು ಸೈಬರ್ ಕ್ರೈಮ್ ಆಗುತ್ತೆ ಅನ್ನುವ ಆಧಾರದ ಮೇಲೆ ಸೊ ಭಾರತ ಇದರಲ್ಲಿ ಹತ್ತನೇ ಸ್ಥಾನದಲ್ಲಿದೆ. ಸೊ ಆಕ್ಸ್ಫರ್ಡ್ ವಿ ವಿ ಮತ್ತು ನ್ಯೂ ಸೌತ್ ವೇಲ್ಸ್ ವಿ ವಿ ಇದನ್ನು ಜಾರಿ ಮಾಡುತ್ತೆ. ಸೈಬರ್ ಅಪರಾಧದಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ರಷ್ಯಾ. ರಷ್ಯಾ ಜಾರಿ ಮಾಡೋದು ಇನ್ನೊಂದ್ಸರಿ ನೋಡ್ಕೊಳ್ಳಿ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಮತ್ತು ನ್ಯೂ ಸೌತ್ ವೇಲ್ಸ್ ಯೂನಿವರ್ಸಿಟಿ ಜಾರಿ ಮಾಡುತ್ತೆ. ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ನೂರ ಹದಿನಾರನೇ ಸ್ಥಾನದಲ್ಲಿದೆ. Option D is the right answer. ಇದನ್ನು ವಿಶ್ವಸಂಸ್ಥೆಯ ಯುನೈಟೆಡ್ ನೇಷನ್ಸ್ನ ಸಸ್ಟೈನಬಲ್ ಡೆವಲಪ್ಮೆಂಟ್ ಸೊಲ್ಯೂಷನ್ ನೆಟ್ವರ್ಕ್ ಜಾರಿ ಮಾಡುತ್ತೆ. ಸಸ್ಟೈನಬಲ್ ಡೆವಲಪ್ಮೆಂಟ್ ಸೊಲ್ಯೂಷನ್ ನೆಟ್ವರ್ಕ್ ಜಾರಿ ಮಾಡುತ್ತೆ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ World happiness index two thousand twenty ಫೋರಲ್ಲಿ first ಪ್ಲೇಸಲ್ಲಿರುವ ದೇಶ ಯಾವುದು ಕೇಳಿದ್ರೆ ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ನಲ್ಲಿ ಜನ ಅತ್ಯಂತ ಖುಷಿಯಾಗಿರ್ತಾರೆ ಅಂತ ಅರ್ಥ. Human development index H D I ಇದರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸೊ ಭಾರತ ಇದರಲ್ಲಿ ನೂರ ಮೂವತ್ತ್ನಾಲ್ಕನೇ ಸ್ಥಾನದಲ್ಲಿದೆ. Option D is the right answer. ಇದನ್ನು U N D P United Nations Development Programme ಜಾರಿ ಮಾಡುತ್ತೆ. Unit United Nation Development Programme ಜಾರಿ ಮಾಡುತ್ತೆ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ, ಫಸ್ಟ್ ಪ್ಲೇಸಲ್ಲಿರುವ ದೇಶ ಯಾವುದು ಕೇಳಿದ್ರೆ ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲ್ಯಾಂಡ್ ಸೆಕೆಂಡ್ ಪ್ಲೇಸಲ್ಲಿ ನಾರ್ವೆ ಮತ್ತು ಮೂರನೇ ಸ್ಥಾನದಲ್ಲಿ ಐಸ್ಲ್ಯಾಂಡ್ ಇವೆ. ವರ್ಲ್ಡ್ ಇನ್ವೆಸ್ಟ್ಮೆಂಟ್ ರಿಪೋರ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಭಾರತ ಇದರಲ್ಲಿ ಹದಿನೈದನೇ ಸ್ಥಾನದಲ್ಲಿದೆ. ಇನ್ವೆಸ್ಟ್ಮೆಂಟ್ ರಿಪೋರ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದನ್ನು ಅನ್ಕ್ಟಾಡ್ ಜಾರಿ ಮಾಡೋದು, U N C T A D ಜಾರಿ ಮಾಡುತ್ತೆ ಈ ರಿಪೋರ್ಟನ್ನು. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯು ಎಸ್ ಎ, ಎರಡನೇ ಸ್ಥಾನದಲ್ಲಿ ಚೀನಾ ಮತ್ತು ಮೂರನೇ ಸ್ಥಾನದಲ್ಲಿ ಸಿಂಗಾಪುರ ಇದೆ. ಸೊ ಭಾರತದ ಸ್ಥಾನ ಹದಿನೈದನೇ ಸ್ಥಾನ. ಗ್ಲೋಬಲ್ ಎನರ್ಜಿ ಟ್ರಾನ್ಸಿಷನ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಅರವತ್ತ್ಮೂರನೇ ಸ್ಥಾನದಲ್ಲಿದೆ. ಸೊ ಇದನ್ನು ಜಾರಿ ಮಾಡೋದು ವರ್ಲ್ಡ್ ಎಕನಾಮಿಕ್ ಫೋರಮ್, ವಿಶ್ವ ಆರ್ಥಿಕ ಸಂಸ್ಥೆಯನ್ನು ಜಾರಿ ಮಾಡುತ್ತೆ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಸ್ವೀಡನ್, ಎರಡನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಮತ್ತು ಮೂರನೇ ಸ್ಥಾನದಲ್ಲಿ ಸ್ವಿಟ್ಜರ್ಲ್ಯಾಂಡ್ ಇದೆ. ಭಾರತದ ಸ್ಥಾನ ಅರವತ್ತ ಮೂರು. ಟೈಮ್ಸ್ ಮ್ಯಾಗಝಿನ್ ಹೊರಡಿಸಿದ ನೂರು ಪ್ರಭಾವಶಾಲಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಆಯ್ಕೆಯಾದ ಭಾರತದ ನಟಿ ಯಾರು? ಸರಿಯಾದ ಉತ್ತರ Alia Bhatt. Option B is the right answer, Alia Bhatt. Arun Arul global unicorn index ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಎಷ್ಟು ಯೂನಿಕಾರ್ನ್ ಕಂಪನಿಗಳು ಸೇರಿವೆ ಅಂತೇಳಿ. ಸರಿಯಾದ ಉತ್ತರ ಭಾರತದ ಅರವತ್ತೇಳು ಯೂನಿಕಾರ್ನ್ ಕಂಪನಿಗಳು ಸೇರಿವೆ. ಭಾರತದ ಅರವತ್ತೇಳು ಯೂನಿಕಾರ್ನ್ ಕಂಪನೀಸ್. ಇದು ಆ್ಯಕ್ಚುಲಿ ಸ್ಟಾರ್ಟಪ್ ಸ್ಟಾರ್ಟಪ್ ಕಂಪನಿಗಳಿಗೆ ರಿಲೇಟೆಡ್ ಆಗಿರುವಂಥ ಒಂದು ಇದು. ಸೊ ಭಾರತ ಅರವತ್ತೇಳು ಕಂಪನಿಗಳನ್ನು ಒಳಗೊಳ್ಳುವುದರ ಜೊತೆಗೆ ಮೂರನೇ ಸ್ಥಾನದಲ್ಲಿದೆ. ಇದರಲ್ಲಿ ಮೂರನೇ ಸ್ಥಾನದಲ್ಲಿದೆ Bharat. So first U S A ಇದೆ. ಅಮೇರಿಕದಲ್ಲಿ ಒಟ್ಟು ಏಳ್ನೂರ ಮೂರು ಯೂನಿಕಾರ್ನ್ ಕಂಪನಿಗಳಿವೆ ಮತ್ತು ಈ ಸೆಕೆಂಡ್ ಪ್ಲೇಸಲ್ಲಿ ಚೀನಾ ಇದೆ.
ಇನ್ನು ಮೂರನೇ ಪ್ಲೇಸಲ್ಲಿ ಭಾರತ ಇರುವಂಥದ್ದು. ಭಾರತದಲ್ಲಿ ಅರವತ್ತೇಳು ಯೂನಿಕಾರ್ನ್ ಕಂಪನಿಗಳು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸೇರಿಕೊಂಡಿವೆ. ಗ್ಲೋಬಲ್ ಇಂಟರ್ನೆಟ್ ಶಟ್ ಡೌನ್ ಇದರಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ? ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಅಂದರೆ ಬೇರೆ ಬೇರೆ ಸಂದರ್ಭದಲ್ಲಿ ಸ್ಟ್ರೈಕು ಮತ್ತೊಂದು ಆಗುವ ಸಂದರ್ಭದಲ್ಲಿ ಇಂಟರ್ನೆಟ್ ಶಟ್ ಡೌನ್ ಮಾಡಿರುವಂಥ ದೇಶದ ಪಟ್ಟಿಯಲ್ಲಿ ಭಾರತನೇ ಮೊದಲ ಸ್ಥಾನದಲ್ಲಿ ಇದೆ. ಗ್ಲೋಬಲ್ ಟೆರರಿಸಮ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಹದಿಮೂರನೇ ಸ್ಥಾನದಲ್ಲಿದೆ. ಅಂದರೆ ಟೆರರಿಸಮ್ ಇನ್ಫ್ಲೂಯೆನ್ಸ್ ಆಗಿರುವಂಥ ದೇಶಗಳ ಪಟ್ಟಿ ಇದು. ಟೆರರಿಸಮಿಂದ ಇನ್ಫ್ಲೂಯೆನ್ಸ್ ಆಗಿರುವ ದೇಶಗಳ ಪಟ್ಟಿಯಲ್ಲಿ ಭಾರತ ಹದಿಮೂರನೇ ಸ್ಥಾನದಲ್ಲಿದೆ. ಫಸ್ಟ್ ಪ್ಲೇಸಲ್ಲಿರುವ ದೇಶ ಅಫ್ಘಾನಿಸ್ತಾನ್. ಕರಪ್ಷನ್ ಪರ್ಸೆಂಟೇಜ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಇದರಲ್ಲಿ ತೊಂಬತ್ತಾರನೇ ಸ್ಥಾನದಲ್ಲಿದೆ. ಸೊ ಮೊದಲ ಸ್ಥಾನದಲ್ಲಿರುವ ದೇಶ ಡೆನ್ಮಾರ್ಕ್. ಡೆನ್ಮಾರ್ಕಲ್ಲಿ ಝೀರೋ ಕರಪ್ಷನ್ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಪ್ಲೇಸಲ್ಲಿರುವಂಥದ್ದು ಸೊಮಾಲಿಯಾ. ಅತಿ ಹೆಚ್ಚು ಕರಪ್ಷನ್ ಹೊಂದಿರುವಂಥ ದೇಶ ಸೊಮಾಲಿಯಾ. ಲಾಸ್ಟ್ ಕ್ವಶನ್ ಈ ರೀತಿದೆ. ಈ ಪ್ರಶ್ನೆ ನಿಮಗೆ ಇಂಡೆಕ್ಸ್ ಆಫ್ ಎಕನಾಮಿಕ್ಸ್ ಫ್ರೀಡಮ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಆಪ್ಷನ್ ಈ ರೀತಿದೆ: ಎಪ್ಪತ್ತೆರಡು, ಎಂಬತ್ನಾಲ್ಕು, ಅರವತ್ತೊಂಬತ್ತು, ತೊಂಬತ್ತಾರು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.